ನಮಸ್ಕಾರ, ನನ್ನ ಹೆಸರು ರಜನಿ ಆರ್ ಶೆಟ್ಟಿ, ಹರಿಹರ. ಶ್ರೀಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆ ಸಹಯೋಗದಲ್ಲಿ ಕವನ ರಚನೆ ಸ್ಪರ್ಧೆ. ರಾಷ್ಟ್ರೀಯ ದೇಹಾಂಗ ಜಾಗೃತಿ ಸಮಿತಿ, ದೇಹಾಂಗ ದಾನ ಸಾಹಿತ್ಯ ಪರಿಷತ್ ಕರ್ನಾಟಕ. ವಿಶ್ವ ರಕ್ತದಾನದ ಪ್ರಯುಕ್ತ ಕವನ ವಾಚನ ಸ್ಪರ್ಧೆ. ಶೀರ್ಷಿಕೆ ರಕ್ತದಾನ. ಬನ್ನಿರಿ ಮನಸ್ಸು ಮಾಡೋಣ ರಕ್ತದಾನಕ್ಕೆ, ಬನ್ನಿರಿ ಮನಸ್ಸು ಮಾಡೋಣ ರಕ್ತದಾನಕ್ಕೆ, ಬರುವುದು ಇದು ಇನ್ನೊಬ್ಬರ ಉಪಯೋಗಕ್ಕೆ, ಬರುವುದು ಇದು ಇನ್ನೊಬ್ಬರ ಉಪಯೋಗಕ್ಕೆ. ಆಗುತ್ತಿದೆ ರಕ್ತ ಕೊರತೆಯಿಂದ ಬಳಲುವಿಕೆ, ಆಗುತ್ತಿದೆ ರಕ್ತ ಕೊರತೆಯಿಂದ ಬಳಲುವಿಕೆ, ದಾನಿಗಳ ರಕ್ತ ಬರುವುದು ಸಹಾಯಕ್ಕೆ, ದಾನಿಗಳ ರಕ್ತ ಬರುವುದು ಸಹಾಯಕ್ಕೆ. ರಕ್ತದಾನ ದಾನಗಳಲ್ಲೇ ಆಗಿದೆ ಪ್ರಧಾನ, ರಕ್ತದಾನ ದಾನಗಳಲ್ಲೇ ಆಗಿದೆ ಪ್ರಧಾನ, ರಕ್ತ ಕೊರತೆಯಿಂದ ಬಳಲುವವರಿಗೆ ಆಗಿದೆ ಇದು ವರದಾನ, ರಕ್ತ ಕೊರತೆಯಿಂದ ಬಳಲುವವರಿಗೆ ಆಗಿದೆ ಇದು ವರದಾನ. ನೆನಪಿಸಿಕೊಳ್ಳುತ್ತಾರೆ ಪಡೆದವರು ಇಡೀ ಜೀವಮಾನ, ನೆನಪಿಸಿಕೊಳ್ಳುತ್ತಾರೆ ಪಡೆದವರು ಇಡೀ ಜೀವಮಾನ, ಇರುವ ತನಕ ಬರುತ್ತದೆ ಅವರಿಗೆ ದಾನಿಗಳ ಮೇಲೆ ಅಭಿಮಾನ, ಇರುವ ತನಕ ಬರುತ್ತದೆ ದಾನಿಗಳ ಮೇಲೆ ಅವರಿಗೆ ಅಭಿಮಾನ. ಜಾತಿ ಮತ ಪಂಥಗಳೆಂಬ ಭೇದವಿಲ್ಲದೆ, ಜಾತಿ ಮತ ಪಂಥಗಳೆಂಬ ಭೇದವಿಲ್ಲದೆ, ಮಾಡೋಣ ರಕ್ತದಾನ ಸದಾ ತಪ್ಪದೆ, ಮಾಡೋಣ ರಕ್ತದಾನ ಸದಾ ತಪ್ಪದೆ. ಅವರಿವರ ಮಾತುಗಳಿಗೆ ಕಿವಿ ಕೊಡದೆ, ಅವರಿವರ ಮಾತುಗಳಿಗೆ ಕಿವಿ ಕೊಡದೆ, ಮಾಡೋಣ ದಾನಕ್ಕೆ ನಿರ್ಧಾರ ನಮ್ಮದೇ. ಇದೇ ಇದರಿಂದ ರಕ್ತದಾನಿಗಳಿಗೂ ಉಪಯೋಗ, ಇದೇ ಇದರಿಂದ ರಕ್ತದಾನಿಗಳಿಗೂ ಉಪಯೋಗ. ಮತ್ಯಾಕೆ ತಡ, ಮುಂದಾಗೋಣ ರಕ್ತದಾನಕ್ಕೆ ಬೇಗ ಬೇಗ, ಮತ್ಯಾಕೆ ತಡ, ಮುಂದಾಗೋಣ ರಕ್ತದಾನಕ್ಕೆ ಬೇಗ ಬೇಗ. ಕೊಟ್ಟವನಿಗೂ ಪಡೆದವರಿಗೂ ವೃದ್ಧಿಸುವುದು ಆರೋಗ್ಯ, ಕೊಟ್ಟವನಿಗೂ ಪಡೆದವರಿಗೂ ವೃದ್ಧಿಸುವುದು ಆರೋಗ್ಯ. ಹೆಮ್ಮೆಯಿಂದ ಹೇಳಬಹುದು ಇದು ನಮ್ಮ ಪಾಲಿನ ಭಾಗ್ಯ, ಹೆಮ್ಮೆಯಿಂದ ಹೇಳಬಹುದು ಇದು ನಮ್ಮ ಪಾಲಿನ ಭಾಗ್ಯ. ಧನ್ಯವಾದಗಳು.